ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 4/9/2024 ಬುಧವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ಸಡನ್ ಟರ್ನ್ ಔಟ್ ತಗೊಂಡಿದೆ. ಸೊ ನಾವು ಕೂಡ ಅನ್ಕೊಂಡಿದ್ವಿ, ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದ್ರು 23,600 ಹತ್ರ ಹತ್ರ ಕ್ಲೋಸ್ ಆಗೋದ್ ಬಗ್ಗೆ ಅಂತ ಒಂದು ಸ್ಟ್ರಾಟಜಿ ಕೂಡ ಮಾಡಿದ್ದೆ, ಅದನ್ನ ಪೋಸ್ಟ್ ಕೂಡ ಮಾಡಿದ್ದೆ ವಿತ್ ಹೆಜ್ ಸ್ಟ್ರಾಟಜಿ ಅಂತೇಳಿ. ಬಟ್ ಮಾರ್ಕೆಟ್ ಏನಾಯ್ತು, ಎಂಡ್ ಆಫ್ the day ಸಿಕ್ಕಾಪಟ್ಟೆ ಬ್ರೇಕ್ಔಟ್ ಆಯ್ತು, ಅದು ಕೂಡ 2 ಗಂಟೆ ಆದ್ಮೇಲೆ. ಸೊ ಒನ್ ಸೈಡ್ ಮೊಮೆಂಟಮ್ ಬಂತು. ಸೊ ಅದನ್ನ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ. So at wrong side breakout ಆಗಿದ್ದು 24,000 ಆಲ್ಮೋಸ್ಟ್ ರೀಚ್ ಆಗೋ ಸೂಚನೆ ಇತ್ತು. ಅಂಡ್ ಕ್ಲೋಸಿಂಗ್ ಬೇಸಿಸ್ ಮೇಲೆ ಕ್ಲೋಸ್ ಆಗಿದ್ದು 23,900. So it's a very big move ಆಗಿತ್ತು. ಓಕೆ, BANK NIFTY ಕೂಡ ನೋಡ್ಕೊಳ್ಳಿ. ಓಕೆ, ನಾನು ಕೂಡ ಪೋಸ್ಟ್ ಮಾಡ್ತಾ ಇದ್ದೆ, ಒಂದ್ ಸ್ಕ್ಯಾಲ್ಪ್ ವರ್ಕೌಟ್ ಮಾಡಿದ್ವಿ. ಸೊ ಆಮೇಲೆ market one side rally continuously ಆಗಿದ್ದಾನೆ. ಸೊ ಇದನ್ನ ಕ್ಯಾಚ್ ಮಾಡಬೇಕಿದ್ದು ಈಸಿ ಇತ್ತ? Not at all sir, it was not so easy. Because ನಮಗೇನ್ ಬೇಕಾಗತ್ತೆ, ಇಂಪಾರ್ಟೆಂಟ್ ಏನಾದ್ರು ರೆಸಿಸ್ಟೆನ್ಸ್ ಏನಾದ್ರು ಬ್ರೇಕ್ ಆಗ್ತಾ ಇದ್ರೆ ನಮಗೇನ್ ಬೇಕು, ಒಂದು ಹೈ ಲೋ ಸ್ಟ್ರಕ್ಚರ್ ಬೇಕಾಗ್ತದೆ. ಈ ರೀತಿ ಸಡನ್ ಮೊಮೆಂಟಮ್ ಆದ್ರೆ ಇದು ಈಸಿ ಇರೋದಿಲ್ಲ. Okay, only lucky members okay could have taken this position and ದುಡ್ಡು ಮಾಡಿರ್ಬೋದು, ಇಲ್ಲ ಅನ್ನೋದಿಲ್ಲ. Okay, for covering our positions ಅಥವಾ ಲಾಸ್ ಇಂದ ಬಚಾವ್ ಆಗ್ಬೇಕಂದ್ರೆ ಏನ್ ಮಾಡಿದ್ವಿ ಅಂದ್ರೆ most of things that we were immediately selling the put side. Okay, and ಒಂದ್ ಬ್ರೇಕ್ ಆಯ್ತು 23,700 ಹತ್ರ ಹತ್ರ, 23,600, 23,700. Okay, it was one of the big chasing ಲೆಕ್ಕ ಆಗಿತ್ತು. ಇಲ್ಲಿ ಯಾವುದೇ ರೀತಿ ಕಾಲ್ ಬೈ ಮಾಡಿ ದುಡ್ಡು ಮಾಡ್ಲಿಕ್ಕೆ ಆಗ್ಲಿಲ್ಲ. ಆನೆಸ್ಟ್ಲಿ ಹೇಳ್ಬೇಕಂದ್ರೆ ಈ ಪೊಸಿಷನ್ಸ್ ನನ್ಗೆ ಹೋಲ್ಡ್ ಮಾಡ್ಲಿಕ್ಕೆ ಕೂಡ ಆಗ್ಲಿಲ್ಲ. ಅಂದ್ರೆ I cannot take an call side here. So only put side sell ಮಾಡ್ತಾ ಹೋದ್ವಿ. But Nifty was under the pressure. Okay, Nifty was completely under the pressure and market ಏನಾಯ್ತು, ಯಾವ ಕಡೆನೂ ಹೋಗ್ಲಿಲ್ಲ because of IT sector and mainly Reliance. You can see this one sectors wise ನೋಡ್ಕೊಳ್ರಿ. Okay, IT sector was almost negative, continuously negative ಆಗ್ತಾ ಇತ್ತು. ಅಂಡ್ ರಿಲಯನ್ಸ್, ಓಕೆ, ಮೇನ್ಲಿ ಇವೆರಡೂ ಕೂಡ ಆಲ್ಮೋಸ್ಟ್ 25% ಏನೋ ಒಂದು ವೇಟೇಜ್ ಕ್ಯಾರಿ ಮಾಡುತ್ತೆ ನಿಫ್ಟಿ ಒಳಗಡೆ. So Nifty was under the control and Bank Nifty ಮತ್ತೆ ಫಿನ್ ನಿಫ್ಟಿ ಕಂಟ್ರೋಲ್ ಅಲ್ಲಿ ಇರಲಿಲ್ಲ. ಓಕೆ, ಸೊ ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅನ್ನೋದನ್ನ ಡೀಟೇಲ್ ಅನಾಲಿಸಿಸ್ ಮಾಡೋಣ. So first of all, first day angle ಇಂದ ಶುರು ಮಾಡ್ತೀವಿ. ಸೊ ಡೇ ಆಂಗಲ್ ಇಂದ ಶುರು ಮಾಡಿದ್ರೆ ಸರ್ ಒಂದಂತೂ ಗೊತ್ತಾಗ್ತದೆ, Nifty still in the run. Okay, ಇದು ಸ್ಟ್ರೇಟ್ ಒಂದು 14 ಡೇಸ್ ಕಂಟಿನ್ಯೂಸ್ಲಿ ಮಾರ್ಕೆಟ್ ಏನಾಗ್ತಾ ಇದೆ, ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗ್ತಾ ಇದೆ. So that is a very important point to understand here. Okay, ನೋಡಿದ್ರೆ ಮಾರ್ಕೆಟ್ ನಲ್ಲಿ ಓಕೆ ಏನಾಗುತ್ತೆ, ಸೆಲ್ ಆಫ್ ಅಂತೂ ಕಾಣುತ್ತೆ, ಮೇಲ್ಗಡೆ ಪ್ರೆಷರ್ ಇದೆ. ಬಟ್ ಅದೇ ಕ್ಷಣದಲ್ಲಿ ಬಯರ್ಸ್ ಕೂಡ ಕಂಟ್ರೋಲ್ ತಗೊಳ್ತಾ ಇದಾರೆ, ಬಿಡ್ತಾನೂ ಇಲ್ಲ.
ಅದೇ ಟೈಮ್ನಲ್ಲಿ ಬಾಯ್ಸ್ ಕೂಡ ಬಿಡ್ತಾ ಇಲ್ಲ ಕೆಳಗಡೆ ಹೋಗ್ಲಿಕ್ಕೆ. Okay, fine then. Okay, ಈಗ ನಾವು ಟ್ರೇಡ್ ಯಾವ ರೀತಿ ಮಾಡೋಣ? Come to 30 minutes. Okay, 30 minutes ಬಂದಿದ್ದೀನಿ ಅಂಡ್ ಮೇಜರ್ ಟ್ರೆಂಡ್ ಲೈನ್ ವಾಪಸ್ ಹಾಕ್ತೀನಿ. See this one, easy ಇದೆ, ಸ್ಟ್ರಕ್ಚರ್ ಇದೆ. ಇದ್ಯಾವ ಸ್ಟ್ರಕ್ಚರ್ ಆಗಿರ್ಬೋದು sir? Symmetric triangle pattern. Okay, symmetric triangle pattern ಆಗಿದೆ. Okay, so 1 2 1 2 1 2. Okay, range ಒಳಗಡೆ ಇದ್ರೆ no trade zone. Okay, range ಒಳಗಡೆ no trade zone. Why? Because pressure from the buyers, pressure from the sellers. Okay, ಯಾವ ಸೈಡ್ ಹೋದ್ರೆ ಈಸಿ ಟ್ರೇಡ್ ಮಾಡಬಹುದು? Yes sir. So in case breakout 25,300 ಮೇಲೆ ಹೈಯರ್ ಲೋ ಆದ್ರೆ okay sir, this is easy trade. Okay, even flat ಆಗಲಿ ಅಥವಾ ಗ್ಯಾಪ್ ಅಪ್ ಆಗಲಿ ಇದರ ಮೇಲೆಗಡೆ ನಿಂತ್ಕೊಳ್ತಾನೆ ಅಂದ್ರೆ yes sir, you can trade. Yes, in case ಏನಾದ್ರು ಮಾರ್ಕೆಟ್ 25,240 ಕೆಳಗಡೆ ಬ್ರೇಕ್ ಡೌನ್ ಮಾಡಿದಾನೆ, ಓಕೆ, ಲೋವರ್ ಹೈ ಕ್ರಿಯೇಟ್ ಆಗಿದೆ, then this is a easy trade. So ಎರಡು ಸ್ಟೆಪ್ಗಳು ಈಸಿ ಇದೆ, ಒಂದು ಅಂಡ್ ಎರಡು. ಓಕೆ, ಇವನ್ ಫ್ಲಾಟ್ ಆಗಲಿ ಗ್ಯಾಪ್ ಡೌನ್ ಆಗಲಿ ಯಾವುದೇ ಆಂಗಲ್ ಅಲ್ಲೂ ನೋಡಿದ್ರು ಕೂಡ. ಓಕೆ, ಕೆಲವೊಮ್ಮೆ ಇಂಪಾರ್ಟೆಂಟ್ ಸಪೋರ್ಟ್ಗಳನ್ನ ಡ್ರಾ ಮಾಡೋದು ಇಂಪಾರ್ಟೆಂಟ್ ಆಗ್ತದೆ. Let me draw that. Okay, so important support ಸದ್ಯದ ಮಟ್ಟಿಗೆ ಈ ಕೆಳಗಡೆ ಇದ್ದದ್ದು ಇವತ್ತು ಹೋಲ್ಡ್ ಮಾಡಿದ್ದು, that is 25,240 level. Okay, ಇಲ್ಲೇ ನಾವು ಟ್ರೈ ಮಾಡ್ತಾ ಇದ್ವಿ ನಿಫ್ಟಿ ಆಪ್ಷನ್ಸ್ ಪುಟ್ ಬೈ ಕಡೆ, ಬಟ್ ಆಕ್ಚುಲಿ ಸಕ್ಸಸ್ಫುಲ್ ಆಗಲಿಲ್ಲ. Okay, cost to cost exit ಮಾಡಿದ್ ನಿಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡಿದೀನಿ. ಓಕೆ, ನಾಳೆ ಬೈ ಮಿಸ್ಟೇಕು 25,240 ಕೆಳಗಡೆ ಮಾರ್ಕೆಟ್ ಹೋಗಿದ್ದೆ ನಿಜ ಆದ್ರೆ ಎರಡು ವಿಷಯ ಆಗ್ತದೆ. ಒಂದು trend line break down number 1, ಎರಡನೇದು ಹಾರಿಜೆಂಟಲ್ ಸಪೋರ್ಟ್ ನೋಡಿ ತಗೊಳ್ತಾ ಇದೆ market break down lower high. Yes sir, ready for 25,180 ಅಥವಾ 25,100 ವರೆಗೂ ಮಾರ್ಕೆಟ್ ಮೂಮೆಂಟ್ ಆಗೋ ಚಾನ್ಸಸ್ ಹೆವಿ ಇದೆ. Okay, very much valuable area 25,240. Okay, ಇದು ಇನ್ ಕೇಸ್ ಗ್ಯಾಪ್ ಡೌನ್ ಆದ ಅಂತ ತಿಳ್ಕೊಂಡ್ರೆ ಲಾಜಿಕಲಿ ಅರ್ಥ ಮಾಡ್ಕೋಣ. See this one, how it is going to happen. Okay, logically think ಮಾಡಿದ್ರೆ ನಮಗಿರುವ ಮೇಜರ್ ಸಪೋರ್ಟ್ ಎಲ್ಲಿದೆ? Okay, this is a major support 25,150. Okay, next major support ಹಾಕೋದು 25,000 ಆಸ್ಪಾಸ್. ಓಕೆ, ಒಂದು ಮೇಜರ್ ಸಪೋರ್ಟ್ ಅಂತ ಮಾರ್ಕ್ ಮಾಡೋದು, that's value area. So ಸದ್ಯದ ಮಟ್ಟಿಗೆ market huge gap down create ಮಾಡೋದು ತಿಳ್ಕೊಂಡು ಲೈಕ್ 25,200 ಹತ್ರ ಹತ್ರ ಓಪನ್ ಆದ. So possibility number of value area ಇದು. ಓಕೆ, ಇಲ್ಲಿ ಬಂದಾಗ ಪ್ಯಾಟರ್ನ್ ಬೈಯಿಂಗ್ ಸಿಗುತ್ತಾ ಕ್ವೆಶನ್ ಮಾರ್ಕ್ ಮಾಡ್ಕೊಳ್ರಿ. ಓಕೆ, ಇಲ್ಲ ಅದನ್ನ ಬ್ರೇಕ್ ಡೌನ್ ಮಾಡ್ತಾನ ಕ್ವೆಶನ್ ಮಾರ್ಕ್, ಅದ್ರ ಬೇಸಿಸ್ ಮೇಲೆ ನಮ್ಮ ಪ್ರೈಸ್ ಆಕ್ಷನ್ ಶುರು ಆಗ್ತದೆ. ಇಲ್ಲ ಗ್ಯಾಪ್ ಡೌನ್ ಆದ್ಮೇಲೆ ಮಾರ್ಕೆಟ್ ಈ ಝೋನ್ ಅನ್ನ ರೀಟೆಸ್ಟ್ ಮಾಡ್ತಾನ, ಗ್ಯಾಪ್ ಫಿಲ್ಲಿಂಗ್ ಮಾಡ್ತಾನ, ಇಲ್ಲಿ ಮತ್ತೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ, that's a value area. Okay, ಇಲ್ಲ ಇದ್ರ ಮೇಲೆಗಡೆ ಹೋಲ್ಡ್ ಮಾಡಿ ಟೈಮ್ ಪಾಸ್ ಆಗುತ್ತೆ, that's going to be a tough chance ಆಗ್ಬೋದು, because already market ಏನಾಗಿದೆ ಈ ಝೋನ್ ಒಳಗಡೆ ಪ್ರೆಷರ್ ಕ್ರಿಯೇಟ್ ಆಗಿ ನೋಡಿದ್ದಾನೆ. Okay, so value area 25,150, 25,000, okay, and 25,240. Yes, gap down angle ಇಂದ ಆಯ್ತು ಸರ್, ಗ್ಯಾಪ್ ಅಪ್ ಆಗಿದೆ ಮಾರ್ಕೆಟ್ 25,320 ಈ ರೀತಿ ಓಪನ್ ಆದ.
ಓಕೆ, ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಓಪನ್ ಆಗಿದ್ದಾನೆ. ಪ್ರತಿದಿನ ಏನಾಗ್ತಾ ಇದೆ? ದೊಡ್ಡ ರೆಡ್ ಕ್ಯಾಂಡಲ್ ಆಗ್ತಾ ಇದೆ, ಮಾರ್ಕೆಟ್ ಏನಾಗ್ತದೆ? ಸೆಲ್ ಆಫ್ ಆಗ್ತಾ ಇದೆ ಅಂಡ್ ಟೈಮ್ ಪಾಸ್ ಮಾಡ್ತಾ ಇದೆ. ಸೊ ನಾಳೆ ಕೂಡ ಆಗ್ಬೋದು, possibility number 1. Okay, in case gap up huge ಆಗಿಲ್ಲ ಸರ್, ಕಾಮನ್ ಆಗಿ 25,280, 290 ಈ ರೀತಿ ಗ್ಯಾಪ್ ಅಪ್ ಆಗಿದೆ. ಸೊ ಇದು ಈ ರೀತಿ ಗ್ಯಾಪ್ ಅಪ್ ಗಳಿಗೆ ನಾವೇನಂತೀವಿ ಅಂದ್ರೆ ಪ್ರೊಫೆಷನಲ್ ಗ್ಯಾಪ್ ಅಪ್ ಅಂತೀವಿ. ಅಂಡ್ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗುತ್ತೆ, ಹೈಯರ್ ಲೋ ಕ್ರಿಯೇಟ್ ಆದ್ರೆ sir we are ready for 25,350 to 25,400, we are ready. Okay, ಈ ರೀತಿ ಇದ್ರೆ ಈಸಿ ಇರುತ್ತೆ. But in case huge gap up ಆದ್ರೆ ಮಾರ್ಕೆಟ್ ನಿಮಗೆ ಯಾವುದೇ ಅವಕಾಶಗಳನ್ನು ಕೊಡ್ತಾ ಇರೋದಿಲ್ಲ. So be carefully. So huge gap up ಆದಾಗ ಕೂಡ ಟ್ರೇಡ್ ಮಾಡ್ಬೋದು? Yes sir. So first 5 minute candle in case ಏನಾದ್ರು ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡ್ಕೊಟ್ರೆ, ಸೊ ಇವೇನ ಏನಾಗುತ್ತೆ, ಮಾರ್ಕೆಟ್ ಏನಾಗುತ್ತೆ, ದೊಡ್ಡ ರೆಡ್ ಕ್ಯಾಂಡಲ್ ಆಗುತ್ತೆ. ಸೊ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಇರುತ್ತೆ. ಸೊ ಲೋ ಬ್ರೇಕ್ ಆಗುವಾಗ ಒಂದು ಟ್ರೇಡ್ ಅವಕಾಶ ನೋಡಬಹುದು, ಸ್ಮಾಲ್ SL and target ಏನ್ ಮಾಡ್ಬೋದು, next level of earlier level ರೆಸಿಸ್ಟೆನ್ಸ್ಗೆ target ಮಾಡಬಹುದು, that is 25,280. This is a way how you can trade on the huge gap up workouts. Okay, so professional gap up ನೋಡಿದ್ವಿ, ಹ್ಯೂಜ್ ಗ್ಯಾಪ್ ಅಪ್ ನೋಡಿದೀವಿ ಅಂಡ್ ನೋ ಟ್ರೇಡಿಂಗ್ ಝೋನ್ ಕೂಡ ಮಾರ್ಕ್ ಮಾಡ್ಕೊಂಡಿದೀವಿ. ಅಂಡ್ ಇಂಪಾರ್ಟೆಂಟ್ ಏನಪ್ಪಾ, 25,240 ಬ್ರೇಕ್ ಆದ್ರೆ ಟ್ರೇಡ್ ಮಾಡೋದ್ ಬಗ್ಗೆ ಚಿಂತೆ ಮಾಡಿದೀವಿ. ಎವ್ರಿಥಿಂಗ್ಸ್ ಓಕೆ ನಾವು. Okay fine. Then option chain ನೋಡೋಣ. ಆಪ್ಷನ್ ಚೈನ್ ಪ್ರಕಾರ 25,200 ನಲ್ಲಿ 50 ಲಕ್ಷ ಜನ ಏನಿದ್ದಾರೆ ಪುಟ್ ರೈಟಿಂಗ್ ಮಾಡ್ತಾರೆ. ಓಕೆ, 25,300 ಪುಟ್ ನಲ್ಲಿ 42 ಲಕ್ಷ ಜನ ಇದ್ದಾರೆ. Okay, so fine sir. Out of the money ಒಳಗೆ ಥಿಂಕ್ ಮಾಡಿದ್ರೆ 25,300 ಕಾಲ್ ನಲ್ಲಿ 71 ಲಕ್ಷ ಜನ ಅಥವಾ 72 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡಿದ್ದಾರೆ. So these people are putting the market down side. Okay, ಯಾವಾಗ ನೀವು ಒಂದು ಪಾಯಿಂಟ್ ತಲೆಯಲ್ಲಿ ಇಟ್ಕೊಳ್ರಿ, ಯಾವಾಗ ಓಪನ್ ಇಂಟ್ರೆಸ್ಟ್ ಅದು ಕೂಡ OTM ನಲ್ಲಿ ಜಾಸ್ತಿ ಇದ್ರೆ, ಸೊ ನಮ್ಮ ವಿಚಾರ ಏನಿರ್ಬೇಕು ಸರ್, ಅವರು ಸೆಲ್ಲರ್ಸ್ ಅಂತೆ. ಓಕೆ, ಸೊ ಕಾಲ್ ರೇಟರ್ ಇದ್ದಾರೆ ಮಾರ್ಕೆಟ್ ನ ಕೆಳಗಡೆ ವಿಚಾರ ಅಂದ್ರೆ ಇಟ್ಕೊಳ್ಳೋರು. Okay, 25,300 by mistake market breakout ಆದ್ರೆ ಟೆಕ್ನಿಕಲ್ ಆಂಗಲ್ ಇಂದ ನಾವು ಡ್ರಾ ಮಾಡಿದೀವಿ, ಬ್ರೇಕ್ಔಟ್ ಆದ್ರೆ ಏನಾಗ್ಬೋದು, ಒಂದ್ ರ್ಯಾಲಿ ಸಿಗ್ಬೋದು 25,400 ಅಥವಾ 25,500. ಹೈಯೆಸ್ಟ್ ಪಾಸಿಬಿಲಿಟಿ ಇದೆ as per the open interest analysis and technical level ಕೂಡ ಥಿಂಕ್ ಮಾಡಿದ್ರೆ. ಓಕೆ, ಡೌನ್ ಸೈಡ್ ನಲ್ಲಿ 25,200 level. Okay, one of the major support ಇದೆ. ಬಟ್ ಟೆಕ್ನಿಕಲಿ ಆಂಗಲ್ ಒಂದ್ ಆಂಗಲ್ ಕರೆಕ್ಟ್ ಆಗಿ ಥಿಂಕ್ ಮಾಡಿದ್ರೆ 25,240 level is the best one support. ಅದನ್ನ ಬಿಟ್ರೆ ದಾಟೋಗೋದು market 25,200 and major technical support ಕೂತ್ಕೊಂಡಿರೋದು 25,150. Okay, ಈ ಎರಡು ಲೆವೆಲ್ಗಳು ಇಂಪಾರ್ಟೆಂಟ್ ಇದೆ. ಸೊ ಮಾರ್ಕೆಟ್ ಹೋಗ್ಬೋದು ಅಂದ್ರೆ ಇನ್ ಕೇಸ್ ಏನಾದ್ರೂ 25,250 ಕೆಳಗಡೆ ಬ್ರೇಕ್ ಆದ್ರೆ, ಓಕೆ, ಅದು ಕೂಡ 25,200 ಅಂಡ್ 25,150 ಅಲ್ಲಿ ನಮಗೆ major open interest and technical supports ಕೂಡ ಕಾಯ್ತಾ ಇವೆ. Okay, very good. Next ಏನ್ ಮಾಡ್ತೀರಿ, come back to the bank Nifty. ನಾಳೆ BANK NIFTY ಎಕ್ಸ್ಪೈರ್ ಇದೆ, ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ನಾಳೆ ಮಾರ್ಕೆಟ್ 52,000 ಹತ್ರ ಹತ್ರ ಕ್ಲೋಸ್ ಕೊಡಬಹುದಾ ಕ್ವೆಶನ್ ಮಾಡೋಣ.
ಓಕೆ, ನಾವು ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ, ಓಕೆ, ಈ ಲೆವೆಲ್ ಏನಾದ್ರು ಬ್ರೇಕ್ ಆದ್ರೆ ರೇಂಜ್ ಟ್ರೇಡ್ ಆಗ್ತಾ ಇತ್ತಲ್ಲ, 51,500 ಮೇಲೆ ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡೋದ್ ಬಗ್ಗೆ ಥಿಂಕ್ ಮಾಡಿದ್ವಿ. But market continuously follow up ಆಗಿದೆ. ಸೊ ಲಕಿಲಿ ಯಾರು ಟ್ರೇಡ್ ಮಾಡಿರ್ತಾರೋ ದುಡ್ಡು ಮಾಡಿರ್ಬೋದು, but I have not done in this one. Okay, so let's go to the day angle. Day angle ಇಂದ ಚೆಕ್ ಮಾಡೋಣ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತದೆ. ಎಸ್, ಮಾರ್ಕೆಟ್ ಅಂತ ಶೋಕಾಸ್ ಮಾಡ್ತಾ ಇದೆ ಒಂದು ಬುಲಿಶ್ ಎಂಗಲ್ಫಿಂಗ್ ಪ್ಯಾಟರ್ನ್ ತರ. Yes sir, you can see this one. Okay, and market ಇನ್ನೂ ಒಂದು ಟ್ರಾವೆಲ್ ಆಗ್ಬೋದು ಅನ್ನೋ ಲೆಕ್ಕ ಇದೆ. ಓಕೆ, ನಾವೇನ್ ಮಾಡೋಣ, ಇಂಪಾರ್ಟೆಂಟ್ ಆಗಿ ಮೂವಿಂಗ್ ಎವರೇಜ್ ಹಾಕೋಣ. ಸೊ ಮೂವಿಂಗ್ ಎವರೇಜ್ ಸಪೋರ್ಟ್ ತಗೊಂಡಿದ್ದು ಇವತ್ತು ಇಂಪಾರ್ಟೆಂಟ್ ಆಗಿ 51,531, 50 day moving average hold ಮಾಡಿದೆ. So this could be a bullish sign once of that time. Okay, ಇನ್ನೊಂದು ತಗೊಳ್ಳೋಣ, ರೆಸಿಸ್ಟೆನ್ಸ್ 1 2 3 4. ಓಕೆ, ಇವತ್ತೊಂದು ಮೇಜರ್ ಟ್ರೆಂಡ್ ಲೈನ್ ಕೂಡ ಬ್ರೇಕ್ಔಟ್ ಆಗಿದೆ. Okay, major resistance trend line ಕೂಡ ಬ್ರೇಕ್ಔಟ್ ಆಗಿದೆ. ಮ್ಯಾಕ್ಸಿಮಮ್ ಪಾಯಿಂಟ್ಸ್ ನಾನು ಹಚ್ಚಿದ್ದೀನಿ ಸರ್. ಎಕ್ಸಾಕ್ಟ್ಲಿ ಇದೇ ರೀತಿ ಡ್ರಾ ಮಾಡ್ಬೇಕಂತ ನೆಸೆಸಿಟಿ ಇರೋದಿಲ್ಲ. ಅದರ್ವೈಸ್ ನೀವೇನ್ ಮಾಡಬಹುದಪ್ಪ, ಸಿಂಪ್ಲಿ ಪ್ಯಾರಲ್ ಚಾನಲ್ ಇದೆ. You can see, take this one parallel channel. Okay, ಎರಡನ್ನೂ ಕೂಡ ಯೂಸ್ ಮಾಡಬಹುದು. See this one. Okay, still in the market is down trend. Okay, and even ನಾಳೆಯಿಂದ ಕೂಡ ಇದು ರಿಜೆಕ್ಷನ್ ಕೂಡ ಆಗ್ಬೋದು. Why not? Because ನಾವು ಡ್ರಾ ಮಾಡಿರೋದು ರೆಸಿಸ್ಟೆನ್ಸ್ ಟ್ರೆಂಡ್ ಲೈನ್. ಓಕೆ, ಅಥವಾ ರೆಸಿಸ್ಟೆನ್ಸ್ ಪ್ಯಾರಲಲ್ ಲೈನ್ ಕೂಡ ಅನ್ಬೋದು. ಓಕೆ, ಸೊ ಫೈನ್. ಈಗ ಇಂಪಾರ್ಟೆಂಟ್ ಆಗಿ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಎಲ್ಲೆಲ್ಲಿದೆ ಮಾರ್ಕ್ ಮಾಡೋಣ using the 1 hour candle. Okay, 1 hour candle ಬಂದ್ಬಿಟ್ರೆ ಮೇಜರ್ಲಿ ಮಾರ್ಕೆಟ್ ಶೋಕಾಸ್ ಏನ್ ಮಾಡ್ತಾ ಇದೆ, ನೀನೇನ್ ಡಿಸ್ಕಷನ್ ಮಾಡಿದ್ವಿ. ಸೊ ಮಾರ್ಕೆಟ್ ಏನ್ ಮಾಡುತ್ತೆ, see this one, rally base rally base rally base rally base rally base, now again rally. Understanding? This is what actually happen the market. Okay, ಇದನ್ನೇ ಅನ್ನೋದು ಸರ್ ಹೈಯರ್ ಲೋ ಸ್ಟ್ರಕ್ಚರ್. ನೀವಂತೀರಲ್ಲ ಹೈಯರ್ ಲೋ ಸ್ಟ್ರಕ್ಚರ್, ಇದೇ ರೀತಿ ಮಾರ್ಕೆಟ್ ಅಪ್ ಟ್ರೆಂಡ್ ನಲ್ಲಿ ಇದೆ ಅಂತ ಶೋಕಾಸ್ ಮಾಡ್ತಾ ಇದೆ, seen from the August. Okay, so ನೋಡೋಣ ಮಾರ್ಕೆಟ್ ನಲ್ಲಿ ನಮಗೆ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಇದೆ. ಓಕೆ, ಮೇಜರ್ ರೆಸಿಸ್ಟೆನ್ಸ್ ಲೈನ್ ನ ಮೊದಲು ಡ್ರಾ ಮಾಡೋಣ using the horizontal line. Okay, major resistance line ಇರೋದು 52,200 ಹತ್ರ ಹತ್ರ ಇದೆ. ಇದನ್ನ ಯಾಕೆ ಸುಮ್ಮನೆ ಡ್ರಾ ಮಾಡ್ತಾರ? No sir, you can see the rejection here. Market ನಿಂತ್ಕೊಂಡಿತ್ತು ಎಷ್ಟೋ ಸಲ, ಬ್ರೇಕ್ ಡೌನ್ ಆಗಿದೆ, ಬ್ರೇಕ್ ಡೌನ್ ಆದ್ಮೇಲೆ ಇಲ್ಲಿ ರಿಜೆಕ್ಷನ್ ಆಗಿದೆ ಅಂದ್ರೆ ಅರ್ಥ ಏನು? ಸೊ ಮಾರ್ಕೆಟ್ ನಲ್ಲಿ ಇಲ್ಲಿ ಸೆಲ್ಲರ್ ಬಂದು ಕುತ್ಕೊಂಡಿದ್ದಾರೆ ಅಂತ ಅರ್ಥ ಆಯ್ತು. ಸೊ 52,174, 52,200 ಅಂದ್ರೆ ಮೇಜರ್ ರೆಸಿಸ್ಟೆನ್ಸ್ ಇದೆ. Okay, one of the other major resistance ಅನ್ಬೋದು, ಮಾರ್ಕೆಟ್ ನಿಂತಿರುವ ಜಾಗನೇ ನಾವು ಮೇಜರ್ ರೆಸಿಸ್ಟೆನ್ಸ್ ಅನ್ಬೋದು. That is around 51,800 level. Okay, ಯಾಕೆ ಅಂತ ಈಸಿಲಿ ಕಣ್ಣಿಗೆ ಕಾಣುತ್ತೆ. Why? See, this is support, break down and market rejection, rejection and ವಾಪಸ್ ಮಾರ್ಕೆಟ್ ನಿಂತ್ಕೊಂಡಿರೋದು ಅದೇ ಜಾಗ 51,800. ವೆರಿ ಗುಡ್ ಸರ್, ನಿಮ್ಗೆ ರೆಸಿಸ್ಟೆನ್ಸ್ ಡ್ರಾ ಮಾಡ್ಲಿಕ್ಕೆ ಬಂತೀಗ, ವೆರಿ ನೈಸ್. ಈಗ ಟ್ರೆಂಡ್ ಲೈನ್ ತಗೋಣ, 1 2 and 3. Okay, draw ಮಾಡಿದ್ರ right, super. Okay, you have drawn very well ನಾವು. ಓಕೆ, ಟ್ರೆಂಡ್ ಲೈನ್ ಡ್ರಾ ಮಾಡಿದ್ರೆ this major support ಇದೆ, ವೆರಿ ನೈಸ್. ಓಕೆ, ಈಗ ಏನ್ ಬೇಕಾದಷ್ಟೇ ನೀವು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೇಕಂತೇನಿಲ್ಲ. You can, this are imaginary lines, so which tells you where is a support, where is a resistance. Okay, so logically ನೋಡ್ಕೊಂಡ್ರೆ ಮಾರ್ಕೆಟ್ ಬೈ ಮಿಸ್ಟೇಕು ನಿಮಗೆ ಫ್ಲಾಟ್ ಓಪನ್ ಮಾಡ್ದ ಅಂತ ತಿಳ್ಕೊಳ್ಳಿ. 51,600 ಆಗಲಿ, 51,000 680 ಈ ರೀತಿ ಟ್ರೇಡ್ ಆಗ್ತಾ ಇದೆ. So no problem sir, market will be in the range again because major resistance ಕಾಯ್ತಾ ಇರೋದು 51,800 only and only 51,800 ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡ್ರೆ ನಮಗ್ ಫ್ರೀ ವೇ ಇದೆ ಟಿಲ್ 52,200 ವರ್ಗು. ಸೊ ನಾಳೆ ಎಕ್ಸ್ಪೈರಿ ಆಗೋ ಚಾನ್ಸಸ್ ಹೆವಿ ಇದ್ರೆ ಮಾರ್ಕೆಟ್ ಏನಾಗ್ಬೋದು, 52,000 ಅಪ್ರೋಚ್ ಮಾಡಿ 52,200 ಹತ್ರ ಕ್ಲೋಸ್ ಯಾಕೆ ಆಗಬಾರ್ದು question mark. Okay, so in case ಏನಾದ್ರೂ ನಮಗೆ ಇದ್ರ ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾರ್ಕ್ ಮಾಡ್ಕೋತೀರಿ. ಎಸ್, ಇನ್ ಕೇಸ್ ಏನಾದ್ರೂ 51,400 ಹತ್ರ ಹತ್ರ ಸಿಕ್ಕರೆ ನೀವೇನ್ ಮಾಡ್ತೀರಿ, ಆಪ್ಷನ್ ಬೈಯಿಂಗ್ ಕೂಡ ಅಪಾರ್ಚುನಿಟಿ ವಿಚಾರ ಮಾಡಬಹುದು. Why? So this is a level where the market was earlier having a huge resistance ಕೂಡ ಟ್ರೈ ಮಾಡ್ತಾ ಇತ್ತು. ಮಾರ್ಕೆಟ್ ಏನ್ ಮಾಡ್ದಾನೆ, ಮೇಜರ್ ಬ್ರೇಕ್ ಥ್ರೂ ಕೊಟ್ಟಿದ್ದಾನೆ. You can see this one. Okay, major break through ಕೊಟ್ಟಿರೋದ್ರಿಂದ 51,400 is going to be a major value area for us, right? Okay, so in case ಏನಾದ್ರೂ ಗ್ಯಾಪ್ ಡೌನ್ ಆಗಲಿ ಅಥವಾ ಫ್ಲಾಟ್ ಆಗಿ ಮಾರ್ಕೆಟ್ ಸೆಲ್ ಆಫ್ ಆಗ್ತಾ ಆಗ್ತಾ ಬಂದು ಈ ಝೋನ್ ಅಲ್ಲಿ ಸಿಕ್ಕರೆ ನಿಮಗೆ ಬಾಯಿಂಗ್ ಅಪಾರ್ಚುನಿಟಿ ಇದು 51,400 ಹತ್ರ. ಸೊ ಅವಾಗ ನೀವು 51,700 ಅಥವಾ 800 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ ವಿತ್ ಸ್ಮಾಲ್ SL, because ನಿಮ್ ಬ್ಯಾಕಪ್ ಇರೋದು ಟ್ರೆಂಡ್ ಲೈನ್ ಸಪೋರ್ಟ್ ಇದೆ, ಅದ್ರ ಜೊತೆಗೆ ವ್ಯಾಲ್ಯೂ ಏರಿಯಾ ಕ್ರಿಯೇಟ್ ಆಗಿದ್ದಿದೆ. ಓಕೆ ಸರ್, ಇನ್ ಕೇಸ್ ಏನಾದ್ರು ನಡುವೆ ಟ್ರೇಡ್ ಆಗ್ತಾ ಇದ್ರೆ ಏನ್ ಮಾಡ್ತೀರಿ, ಸ್ಟ್ರಾಂಗಲ್ಗಳೇ ವರ್ಕ್ ಆಗೋದು. Okay, and the value area ಮತ್ತೆ 51,780 ಮೇಲ್ಗಡೆ ಒನ್ ಆಫ್ the value ಏರಿಯಾದ ಫ್ರೀ ಝೋನ್ ಇದೆ. ಇಲ್ಲಿ ನೀವು ಪೊಸಿಷನ್ ಸೈಸಿಂಗ್ ಕೂಡ ಚೆನ್ನಾಗಿ ಮಾಡ್ಬೋದು. ಓಕೆ, ಇವತ್ತು ಹೋದಂಗೆ ಸ್ಪೀಡ್ ಮೊಮೆಂಟಮ್ ಆದ್ರೆ ಕಷ್ಟ ಇರುತ್ತೆ. ಆ ರೀತಿ ಕೂಡ ಟ್ರೇಡ್ ಮಾಡ್ಬೇಕಂದ್ರೆ ಓನ್ ಮಾಡ್ತೀರಾ ಅಂದ್ರೆ 25% ಆಫ್ the capital ನೀವು ಯೂಸ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಸರ್. 1 ಲಕ್ಷ ಪ್ಲಾನ್ ಹಾಕಿದ್ರೆ 25,000 ಯೂಸ್ ಮಾಡ್ಬೋದು. ಆ ರೀತಿ ವಿಚಾರ ಮಾಡಿ, because market ಈ ರೀತಿ ಸ್ಪೀಡ್ ಆಗಿ ಹೋದ್ರೆ ಯಾರಿಗೂ ಕೂಡ ಇಂಪಾರ್ಟೆಂಟ್ಲಿ ತಗೊಳಕ್ ಬರೋದಿಲ್ಲ, because these are the big players move. Okay, so gap up angle ಅಂದು ಕೂಡ ಥಿಂಕ್ ಮಾಡಿದ್ರು, ಬೈ ಮಿಸ್ಟೇಕ್ ಮಾರ್ಕೆಟ್ 52,000 ಓಪನ್ ಆಗಿದೆ ಅಂತ ಲಾಜಿಕಲಿ ಥಿಂಕ್ ಮಾಡ್ಕೊಳ್ಳಿ. So major level of resistance ನ ಬ್ರೇಕ್ ಮಾಡಿದೆ ಮಾರ್ಕೆಟ್. ಓಕೆ, ಮತ್ತೆ ಬಂದು ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಇದನ್ನ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ನ ಟೆಸ್ಟ್ ಮಾಡಿ ಸಪೋರ್ಟ್ ರೀತಿ ವರ್ಕೌಟ್ ಆದ್ರೆ then market ಇಲ್ಲಿಂದ ಪ್ರಯತ್ನ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. That is a 51,780 level or 51,800 level. Okay sir, huge gap up ಏನಿಲ್ಲ, ಹ್ಯೂಜ್ ಗ್ಯಾಪ್ ಡೌನ್ ಆದ್ರೆ 51,400 is a major support ಅಂತ ಥಿಂಕ್ ಮಾಡಿದ್ವಿ. ಇದನ್ನು by mistake market break down ಮಾಡಿದ್ರೆ ಪಾಸಿಬಿಲಿಟಿ ಬಹಳ ಕಮ್ಮಿ ಇದೆ. ಸೊ ಇನ್ ಕೇಸ್ ಆದ್ರೆ ಮಾತ್ರ ಓನ್ಲಿ 10% ಆಫ್ ಪಾಸಿಬಿಲಿಟಿ ಈ ರೀತಿ ಆಗ್ಬೋದು ಅಂತ. ಆದ್ರೆ ಲೋವರ್ ಹೈ ಆದ್ರೆ ನಮ್ಮ ಫಸ್ಟ್ ಟಾರ್ಗೆಟ್ ಆಗೋದು 51,000, ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಆಗೋದೇ 50,400 ವರ್ಗು. ಸೊ ಪಾಸಿಬಿಲಿಟಿ ಇಲ್ಲಿ ಕೆಳಗಡೆ ಇದೆ, 30% ಚಾನ್ಸ್ ಇದೆ. ಓಕೆ, ಅಂಡ್ ಇದ್ರ ಒಳಗಡೆ ಇರೋದು ಒಂದು 50% ಚಾನ್ಸ್ ಇದೆ. ಎಸ್, ಇನ್ ಕೇಸ್ ಇದ್ರ ಮೇಲ್ಗಡೆ ಹೋಗೋದಂದ್ರೆ ಮಿನಿಮಮ್ ಒಂದು ಆಲ್ಮೋಸ್ಟ್ 60-70% ಚಾನ್ಸ್ ಇದೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು, because of the huge volatility movement of the day. Okay sir, huge gap up ಅರ್ಥ ಮಾಡ್ಕೊಂಡಿದೀವಿ, ಫ್ಲಾಟ್ ಆಂಗಲ್ ಇಂದ ಅರ್ಥ ಮಾಡ್ಕೊಂಡಿದೀವಿ, ಗ್ಯಾಪ್ ಡೌನ್ ಆಂಗಲ್ ಇಂದ ಅರ್ಥ ಮಾಡ್ಕೊಂಡಿದೀವಿ. ಎಸ್, ಇನ್ ಕೇಸ್ ಏನಾದ್ರು ನೀವೇನಾದ್ರೂ ಮಾರ್ಕೆಟ್ ಇದ್ರ ಒಳಗಡೆ ಇರುತ್ತಪ್ಪ ಅಂದ್ರೆ ಟ್ರಯಾಂಗಲ್ ಸ್ಟ್ರಾಟಜಿಗಳನ್ನ ಮಾತಾಡ್ತೀರಿ ಅಥವಾ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿದೀವಿ, because ನಾಳೆ ಇದ್ರದ್ದು ಎಕ್ಸ್ಪೈರಿ ಇದೆ. So let us go to the option chain.
ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಇಂಟ್ರೆಸ್ಟ್ ಆಡ್ ಆಗಿದ್ದು 51,500 ನಲ್ಲಿ. ಸೊ ಯಾವ ರೀತಿ ಹೇಳ್ತೀರಿ? ಸಿಂಪಲ್ ಏನ್ ಮಾಡ್ತೀರಿ, ಇಲ್ಲಿ ಸೆಟ್ಟಿಂಗ್ಸ್ ಹೋಗ್ತೀರಿ, ಓಪನ್ ಇಂಟ್ರೆಸ್ಟ್ ಚೇಂಜ್ ಹಾಕೊಳ್ತೀರಿ. ಎಲ್ಲಿ ಅಡಿಷನ್ ಜಾಸ್ತಿ ಆಯಿತು, see this one 51,500 ನಲ್ಲಿ ಒಂದು 51,600 ಲೆವೆಲ್ ಅಲ್ಲಿ ಅರೌಂಡ್ 52%, 223% ಆಸ್ಪಾಸ್ ಆಡ್ ಆಗಿದೆ. ಈ ಕಡೆ ನೋಡ್ಕೊಳ್ಳಿ ಸರ್, ಕಾಲ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಕಡಿಮೆ ಆಗಿದೆ ಅಥವಾ ಮೈನಸ್ ಆಗಿದೆ. So what does indicates? Market ನಲ್ಲಿ ಬುಲಿಶ್ ಸೆಂಟಿಮೆಂಟ್ ಮೇಂಟೈನ್ ಆಗ್ತಾ ಇದೆ. ಪುಟ್ ನಲ್ಲಿ ಅಡಿಷನ್ ಹೆವಿಲಿ ಅಗ್ರೆಸಿವ್ ಆಗಿರೋದ್ರಿಂದ ಪಾಸಿಬಿಲಿಟಿ ಹೆವಿ ಇದೆ, ಮಾರ್ಕೆಟ್ ಈ ರ್ಯಾಲಿನ ಕಂಟಿನ್ಯೂಷನ್ ಮಾಡಬಹುದು ಅಥವಾ ಗ್ಯಾಪ್ ಅಪ್ ಕೂಡ ಕೊಡುವ ಚಾನ್ಸಸ್ ಇದೆ. Okay, by mistake market 51,700 51,800 ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಂಡಿದ್ದಾಗಿದ್ರೆ 52,000 ಅಂತ ನಿಂತ್ಕೊಳ್ಳಕ್ಕೆ ಒಂದು 52,000 ವರೆಗೂ ಹೋಗೋದನ್ನ ಯಾರು ತಡೀಲಿಕ್ಕೆ ಆಗೋ ಲೆಕ್ಕ ಇಲ್ಲ. Because highest open interest waiting next ಇರೋದೇ 52,000ಗೆ. ಸೊ 52,000 ದಾಟಿದ್ರೆ ಟೆಕ್ನಿಕಲ್ ಆಂಗಲ್ ಇಂದ ನೋಡಿದೀವಿ 52,200 ಮೇಜರ್ ಲೆವೆಲ್ ವರ್ಕೌಟ್ಸ್ ಇದೆ. ನೀವು ಬೇಕಾದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಬಹುದು ಇನ್ ಕೇಸ್ ಹೆದರಿಕೆ ಇದ್ರೆ. ಸೊ ಡೌನ್ ಸೈಡ್ ನಲ್ಲಿ ನೋಡಿದ್ರೆ ಕಷ್ಟ ಇದೆ. 51,400 is major support level ಇದೆ. By mistake only 51,400 break down ಆದ್ರೆ ಮಾತ್ರ ನೀವು ಥಿಂಕ್ ಮಾಡಬಹುದು ಕೆಳಗಡೆ ಅಂತೀರಿ, ಬಟ್ ಪಾಸಿಬಿಲಿಟಿ ಬಹಳ ಕಮ್ಮಿ ಇದೆ. ಸೊ ಪಾಸಿಬಿಲಿಟಿ ನೀವೇನ್ ಮಾಡ್ತೀರಿ, ಮಾರ್ಕೆಟ್ ಮೂಮೆಂಟಮ್ ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ ಈ ಪ್ರೀಮಿಯಂಗಳನ್ನ ಸೆಲ್ ಮಾಡಿ ನೀವು ದುಡ್ಡು ಮಾಡ್ಕೊಳ್ಳಿಕ್ ಟ್ರೈ ಮಾಡಬಹುದು. That is the easiest way. So value ಏರಿಯಾನ as of the technical angle 51,400 and 51,800. Okay, these are the two value areas ಇದೆ. ಅಂಡ್ ಕಂಪ್ಲೀಟ್ಲಿ ನಾವು ಅನಾಲಿಸಿಸ್ ಮಾಡಿದೀವಿ ಯಾವ ರೀತಿ ಪ್ಲಾನ್ ಆಫ್ ಆಕ್ಷನ್ಸ್ ಇರುತ್ತೆ ಅಂತ ಹೇಳಿ. So let us see the Fin Nifty. So Fin Nifty ನೋಡ್ಕೊಡ್ರಿ, ಇವತ್ತು ಎಕ್ಸ್ಪೈರಿ ಇತ್ತು, ಸಿಕ್ಕಾಪಟ್ಟೆ ಮೂಮೆಂಟ್ ಟೈಮ್ ಆಗ್ಬಿಟ್ಟ end of the day. Okay, day angle ನೋಡಿದ್ರೆ ಯಾವ ರೀತಿ ನಿಮ್ಗೆ ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡ್ಲಿಕ್ಕೆ ಬರುತ್ತೆ. So market completely cover up ಮಾಡಿದಾನೆ ಅಂಡ್ ಆಲ್ ಟೈಮ್ ಹೈ ಕೂಡ ಕಾಯ್ತಾ ಇರೋದು 24,042 ಲೆವೆಲ್. ಸೊ ಮಾರ್ಕ್ ಮಾಡೋಣ ಇಂಪಾರ್ಟೆಂಟ್ 24,042 ಲೆವೆಲ್ನ. Okay, this is our next level target ನಾವು ವೇಟ್ ಮಾಡ್ತಾ ಇರೋದು. ಅಂಡ್ ಇಂಪಾರ್ಟೆಂಟ್ ಆಗಿ ನಾವು ಮಾಡೋ important level of drawing line is 23,800. ನಿನ್ನೆ ನಾವು ಡ್ರಾ ಮಾಡಿದ್ವಿ. ಓಕೆ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಂತ ಹೇಳಿ ಮಾರ್ಕೆಟ್ ಅದನ್ನು ಕೂಡ ಬ್ರೇಕ್ ಮಾಡಿದಾನೆ ಅಂಡ್ 23,900 ಹತ್ರ ಹತ್ರ ಕ್ಲೋಸ್ ಆಗಿದೆ. ಸೊ 1 ಅವರ್ ಸ್ವಿಚ್ ಮಾಡೋಣ. ಓಕೆ, 1 ಅವರ್ ಸ್ವಿಚ್ ಮಾಡಿಬಿಟ್ಟು ಇಂಪಾರ್ಟೆಂಟ್ ಆಗಿ ನಿನ್ನೆ ಏನ್ ಡ್ರಾ ಮಾಡಿದ್ದು ಅದನ್ನೇ ವಾಪಸ್ ಕ್ರಿಯೇಟ್ ಮಾಡೋಣ. This is a trend line draw ಮಾಡಿದ್ದು, ವಾಪಸ್ ಮತ್ತೆ ಆ ಟ್ರೆಂಡ್ ಲೈನ್ ಹತ್ರನೇ ಮಾರ್ಕೆಟ್ ಏನಾಗಿದೆ ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಗಿದ್ದಿದೆ. Right, super. Okay, ನೀವು ಈ ರೀತಿ ಡ್ರಾ ಮಾಡ್ಲಿಕ್ಕೆ ಬರ್ತಾ ಇದೆ ಅಂದ್ರೆ ಸರ್ ಅರ್ಧ ಕೆಲಸ ಮುಗಿದೋಗಿದೆ. Because ನೀವು ಐಡೆಂಟಿಫೈ ಮಾಡಿದ್ರಿ ಸೆಲ್ಲರ್ ಎಲ್ಲಿದಾರ, ಬಯರ್ ಎಲ್ಲಿದ್ದಾರೆ, ಎಲ್ಲಿ ನಿಮ್ಮ ಪ್ಲಾನ್ ಆಫ್ ಆಕ್ಷನ್ ಶುರು ಆಗುತ್ತೆ ಅಂತ ಹೇಳಿ. So in case market gap up ಮಾಡಿದಾನೆ, 24,000 ಮೇಲೆಗಡೆ ಹೋಗಿದಾನೆ ಅಂದ್ರೆ this is opportunity for higher low ಆದ್ರೆ.
ಹೈಯರ್ ಲೋ ಆದ್ರೆ. ಸೊ ಇಲ್ಲ ಪಾಸಿಬಿಲಿಟಿ ಮಾರ್ಕೆಟ್ ಏನಾಗುತ್ತೆ, ಹ್ಯೂಜ್ ಗ್ಯಾಪ್ ಅಪ್ ಮಾಡಿದ್ದ ಅಂದ್ರೆ ರೆಡ್ ಕ್ಯಾಂಡಲ್ ತರ ಓಪನ್ ಆಗ್ಬಿಟ್ಟು ಕಂಟಿನ್ಯೂಸ್ಲಿ ಸೆಲ್ ಆಫ್ ಮಾಡ್ತಾ ಮಾಡ್ತಾ 23,800 ಹತ್ರ ಹತ್ರ ಬಂದ್ರೆ that is a double, ಅಂದ್ರೆ ಡಬಲ್ ಅಪಾರ್ಚುನಿಟಿ ಇದ್ದಂಗೆ. ಯಾಕೆ ಈ ಟ್ರೆಂಡ್ ಲೈನ್ ಎಕ್ಸ್ಟೆನ್ಷನ್ ಮಾಡ್ತೀನಿ and earlier level of support resistance ಕೂಡ ಬ್ರೇಕ್ಔಟ್ ಆಗಿದೆ. ಸೊ ವ್ಯಾಲ್ಯೂ ಏರಿಯಾ ಇಲ್ಲಿದೆ 23,840 ಲೆವೆಲ್ ಹತ್ರ ಇದೆ. ಇಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ sir. Okay, in case market ನಲ್ಲಿ ಬೈ ಮಿಸ್ಟೇಕು ಕೂಡ ನಿಮಗೆ ಓಕೆ ಏನಾಗ್ತದೆ, ಮಾರ್ಕೆಟ್ ಗ್ಯಾಪ್ ಡೌನ್ ಹಾಕಿದೆ, 23,700 ಹತ್ರ ಹತ್ರ ಓಪನ್ ಆಗಿದೆ. ಒಂದೇನಾಗಿದೆ, ಹ್ಯೂಜ್ ಮೊಮೆಂಟಮ್ ಮಾಡಿ ಹೋಗಿದ್ದಾನೆ. ಸೊ ಬಯರ್ಸ್ ಅಂತೂ ಇಲ್ಲಿದ್ದಾರೆ ಅಂತ ಗೊತ್ತಿದೆ. ಸೊ ಗ್ಯಾಪ್ ಡೌನ್ ಆದ್ರೆ ಸೆಲ್ಲರ್ ಇರ್ತಾರೆ, ಇಬ್ಬರು ನಡುವೆ ಫೈಟ್ ಆಗ್ತಾ ಆಗ್ತಾ ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಆಗ್ಬೋದು. That's a possibility number one in case ಏನಾದ್ರೂ ನಡುವೆ ಈ ರೀತಿ ಗ್ಯಾಪ್ ಡೌನ್ ಓಪನ್ ಆದ್ರೆ. ಸೊ ನೋ ಟ್ರೇಡಿಂಗ್ ಝೋನ್ ಮಾಡೋಣ ಇನ್ ಕೇಸ್ ಏನಾದ್ರೂ ಈ ರೀತಿ ಗ್ಯಾಪ್ ಡೌನ್ ಅಥವಾ ಇಲ್ಲಿ ಟ್ರೇಡ್ ಆಗ್ತಾ ಇದ್ರೆ. ಸೊ ಇನ್ ಕೇಸ್ ಏನಾದ್ರೂ ಈ ರೀತಿ ಟ್ರೇಡ್ ಆಗ್ತಾ ಆಗ್ತಾ ಈ ಏನ ಸಪೋರ್ಟ್ಗೆ ಸಿಕ್ಕರೆ 23,700 ಹತ್ರ ಹತ್ರ ಅಂದ್ರೆ ಈ ಟ್ರೆಂಡ್ ಲೈನ್ ಸಪೋರ್ಟ್ ಹತ್ರ ಸಿಕ್ಕರೆ ನೀವು ಒಂದು ಅಪಾರ್ಚುನಿಟಿ ಕ್ರಿಯೇಟ್ ಮಾಡಬಹುದು ಫಾರ್ ಅ ಟಾರ್ಗೆಟ್ ಅಬೌಟ್ 24,000 ಆಸ್ಪಾಸ್ಗೆ. ಓಕೆ, ಸೊ ಈ ರೀತಿ ಗ್ಯಾಪ್ ಡೌನ್ ಆಂಗಲ್ ಅಂತ ಥಿಂಕ್ ಮಾಡಿದೀವಿ, ನೋ ಟ್ರೇಡಿಂಗ್ ಆಂಗಲ್ ಅಂತ ಥಿಂಕ್ ಮಾಡಿದ್ವಿ, you gap up ಅಂತ ಥಿಂಕ್ ಮಾಡಿದೀವಿ. ಎಸ್, ಏನಾದ್ರೂ ಚೇಂಜಸ್ ಇದ್ದೇ ಇರುತ್ತೆ. ಓಕೆ, ಚೇಂಜಸ್ ಇದ್ರೆ ಏನ್ ನಾವು ಮಾಡ್ತೀವಿ, ಟೆಲಿಗ್ರಾಮ್ ಗ್ರೂಪ್ ಇದೆ ಅಂಡ್ ಮೇನ್ಲಿ ವಾಟ್ಸ್ಆಪ್ ಚಾನಲ್ ನ ನೀವು ಜಾಸ್ತಿ ಜಾಯ್ನ್ ಆಗಬೇಕಾಗಿದೆ, because Telegram issues ನಡೀತಾ ಇದೆ ನ್ಯೂಸ್ ಒಳಗಡೆ. ಇನ್ ಕೇಸ್ ಏನಾದ್ರೂ ಶಟ್ ಡೌನ್ ಅಥವಾ ಡಿಲೀಟ್ ಏನೋ ಆಗ್ತಾ ಇದ್ರೆ that's gonna be a problem for us. So WhatsApp channel link ನ ನಿಮ್ ಕೆಳಗಡೆ ಕೊಟ್ಟಿರ್ತೀನಿ, ನೀವು ಜಾಯ್ನ್ ಆಗ್ತೀರಿ. ಎನಿವೇ, ಸೆಪ್ಟೆಂಬರ್ 10ರಿಂದ ಕ್ಲಾಸಸ್ ಅನ್ನ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಹಾರ್ಡ್ಲಿ ಒಂದ್ 7 ಡೇಸ್ ಉಳಿದಿದೆ. ಇದೇ ಬರೋ ಮಂಗಳವಾರ ನಾವು ಮತ್ತೆ ಶುರು ಮಾಡ್ತಾ ಇದೀವಿ ಕ್ಲಾಸನ್ನ. ಓಕೆ, ಏನ್ ಪ್ರಾಬ್ಲಮ್ ಇಲ್ಲ. ಇನ್ ಕೇಸ್ ಸಿಲೆಬಸ್ ನ ಚೆನ್ನಾಗಿ ಓದ್ಕೊಳ್ತೀರಿ, ಸಿಲೆಬಸ್ ಡಿಸ್ಕ್ರಿಪ್ಷನ್ ಇದೆ. ಯಾರ್ಯಾರಿಗೆ ಕ್ಲಾಸ್ಗೆ ಜಾಯ್ನ್ ಆಗಲ್ಲ ಅಥವಾ ಜಾಯ್ನ್ ಆಗಿಲ್ಲ ಅಂತ ಹೇಳಿ ಕ್ವೆಶನ್ಸ್ ಕೇಳೋದು ಮಾತ್ರ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ನಿಮ್ ಡೌಟ್ಸ್ ನಮಗೆ ಎಕ್ಸೆಪ್ಟೇಷನ್ ಇದೆ. ಓಕೆ, ನೀವು ಯಾವ ಬೇಕಾದ ಡೌಟ್ಸ್ ಕೇಳ್ಬೋದು, because ಕೆಲವೊಂದು ಇನ್ಸ್ಟಿಟ್ಯೂಟ್ ಒಳಗೆ ಡೌಟ್ಸ್ ನ ಕ್ಲಾರಿಫೈ ಮಾಡೋದಿಲ್ಲ ಅಂತಾರೆ. But even though we will try to clear your doubts without any charges here, freely doubt ನ ಕ್ಲಿಯರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಡೌಟ್ಸ್ ನ ಕೇಳಿ, because ನೀವು ಕಲ್ತ್ರೆ, ನಮ್ಮ ಕನ್ನಡಿಗರು ಕಲ್ತ್ರೆ ನಮಗೂ ಕೂಡ ಸಂತೋಷ ಆಗ್ತದೆ. ಎನಿವೆ, ಈ ವಿಡಿಯೋ ಇಂದ ನಿಮಗೆ ಇಂಪಾರ್ಟೆಂಟ್ ನಾಲೆಜ್ ಸಿಕ್ಕಿದೆ. ಓಕೆ, ಸಿಕ್ಕಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.